ನಮ್ಮ ಪೋಸ್ಟರ್ ನೋಡ್ಬೇಕಾದ್ರೆ ನಿಮಗೆ ಡಿಫ್ರೆಂಟ್ ಲುಕ್ ಅಲ್ಲಿ ಕಾಣಿಸ್ತಾ ಇದೀನಿ ಅಲ್ವಾ? ಸೊ ಇದರಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಕ್ಯಾರಿ ಮಾಡ್ತಾ ಇದ್ದೀನಿ ಅಂಡ್ ಒನ್ ಮೋರ್ ಲುಕ್ನು ರಿವೀಲ್ ಮಾಡ್ತಾ ಇದ್ದಾರೆ. ತುಂಬಾ ಡಿಫ್ರೆಂಟ್ ಆಗಿ ಚಾಲೆಂಜಿಂಗ್ ಆಗಿರುವಂತಹ ಕ್ಯಾರೆಕ್ಟರ್ ನಂದು. So as lady oriented movie ಆಗಿರೋದ್ರಿಂದ ತುಂಬಾ ಚಾಲೆಂಜಿಂಗ್ ಆಗಿ ಹೋಗ್ತಾ ಇರುತ್ತೆ ಕ್ಯಾರೆಕ್ಟರ್ ವೈಸು, ಅಥವಾ ಒಂದೊಂದು ಕ್ಯಾರೆಕ್ಟರ್ ಆಗಿರ್ಬೋದು, ಒಂದೊಂದು ಕಂಟೆಂಟು ತುಂಬಾ ಡಿಫ್ರೆಂಟ್ ಆಗಿ ನಾವು ರಿವೀಲ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಪ್ರತಿಯೊಂದು updates next one one step by one ಕೊಡ್ತಾ ಇರ್ತೀವಿ. So next director sir explain.
ಪಾತ್ರದ ಬಗ್ಗೆ ಪ್ರಿಪರೇಷನ್ ಹೇಗಿತ್ತು?
ಪ್ರಿಪ್ರೇಷನ್ ಹೇಗೆ ಅಂತಂದ್ರೆ ಇದು ಬಂದ್ಬಿಟ್ಟು ಹೆವಿ ಫೈಟ್ ಸೀನ್ ರಿಲೇಟೆಡ್ ಹೋಗುತ್ತೆ. ಅಂಡ್ ನನ್ನ ಮೇಲೆ ನಾನು ಹೆಂಗೆ ನನ್ನ ಪರ್ಸನಾಲಿಟಿಗಿಂತನೂ ಕಂಪ್ಲೀಟ್ ಚೇಂಜ್ ಕ್ಯಾರೆಕ್ಟರ್ ಅಂತಂದ್ರೆ, ಪೊಲೀಸ್ ಅಂತಂದ್ರೆ ಆ ರಗಡ್ ಲುಕ್ ಇರಬೇಕು. ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಬಟ್ ನಾನು ತುಂಬಾ ರಿಹರ್ಸಲ್ಸ್ ತಗೊಂತಾ ಇದ್ದಾರೆ. ಸ್ಟುಡಿಯೋಗೆ ಹೋಗ್ತಾ ಇದ್ದೀನಿ ಎವ್ರಿ ಡೇ. ಸೊ ಸ್ಟುಡಿಯೋ ಬಂದು V7 films ಸಿಂಗ್ಸಂದ್ರದಲ್ಲಿದೆ. ಎವ್ರಿ ಡೇ ನಾನು ಅಲ್ಲಿ ಹೋಗಿ ರಿಹರ್ಸಲ್ಸ್ ತಗೊಂಡು ನಂದು ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ.
ನಮಸ್ಕಾರ. ಆ್ಯಕ್ಚುಲಿ ವಿನೋದ್ ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇವತ್ತು ವಾಂಟೆಡ್ ಅನ್ನೋ ಪೋಸ್ಟರ್ ಲಾಂಚ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಪ್ಲಸ್ ಇನ್ನೊಂದೇನೆಂದರೆ, ನನ್ನ ಇದಕ್ಕೆ ಹೀರೋ ಆಗಿ ಆಯ್ಕೆ ಮಾಡಿದ್ದಾರೆ. ಅದಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ಯಾಕಂದರೆ ಇವರು ಕೂಡ ಹೊಸಬ್ರು ಅಂತ ಬಂದರು. ಆ್ಯಕ್ಚುಲಿ ಹೊಸಬ್ರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತಲ್ಲ, ಇವ್ರನ್ನ ನೋಡಿನೇ ಹೇಳಿರೋದು. Thank you sir, thank you. ಹಾಗೆ ಕರ್ನಾಟಕ ಜನತೆ ಮತ್ತು ಮೀಡಿಯಾ ಸಪೋರ್ಟ್, ಎಲ್ಲರ ಸಪೋರ್ಟು ಬೇಕು. Thank you so much.
ಕತೆ ಅಂತ ಒಂದು ವರ್ಷದಿಂದ ಸ್ಟಾರ್ಟ್ ಆಗಿರೋದು ವಾಂಟೆಡ್ ಅನ್ನೋ ಮೂವಿ. ನಾವು ಕ್ಯಾರೆಕ್ಟರ್ ಮಾಡ್ಕೊಂಡಾಗ ನಾವು ವಿಜಯನಗರದಲ್ಲಿ ಇದ್ದು, ಈಗ ನಾವು ಒಂದು ಲೇಡಿ ವಾಂಟೆಡ್ ಮೂವಿ ಮಾಡಕೊಂಡಾಗ ಈಗ ಅಶ್ವಥ್ ಅವ್ರು ಆಗ್ಬೋದು, ನಮ್ಗೆ ಹೀರೋ ಆಗ್ಬೋದು, ವಿಲನ್ ಸರ್ ಆಗ್ಬೋದು, ಅದೇ ಸಪೋರ್ಟ್ ಓಕೆ ಮಾಡೋಣ ಕತೆ ಅಂತ ಒಂದು ವರ್ಷ ಮುಂಚೆಲೆ ರೆಡಿ ಮಾಡ್ಕೊಂಡು ಈ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂತಂದ್ರೆ ಒಂದು ಲೇಡಿ ವಾಂಟೆಡ್ಗೆ ಮುಗಿದೋದ್ ಕತೆ ಅಂದ್ರೆ ನಾವೆಲ್ಲ ಈ ಕತೆ ಮುಗೀತು ಅಂದ್ರೆ ನೆಕ್ಸ್ಟ್ ಏನ್ ಸ್ಟಾರ್ಟ್ ಆಗುತ್ತೆ ಅನ್ನೋದೇ ಇರುತ್ತೆ ಲೈಫಲ್ಲಿ. ಯಾವ್ದು ಎಂಡೇ ಏನಾದ್ರು ಇಲ್ಲ ಕೊನೆವರೆಗೂ. ಒಂದು ಮಗು ಆಗ್ಬೋದು, ಈಗ ಸೋಷಿಯಲ್ ಮೀಡಿಯಾ ಕೊಟ್ಟ ಮಗುದ ಏನ್ ಕ್ಯಾರೆಕ್ಟರ್ ಬರುತ್ತೆ ಅನ್ಬೋದು. ಎಲ್ಲರದ್ದು ಒಂದು ಎಂಟು ಪಾತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿ ಬರ್ತಾರೆ ಕ್ಯಾರೆಕ್ಟರ್. ವಾಂಟೆಡ್ ಅಂತ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಲೇಡಿ ಮೇಲೆ ಹೋಗುವಂತ ಮೂವಿ. ಒಂದು ಪೊಲೀಸ್ ಕ್ಯಾರೆಕ್ಟರ್ ಆಗ್ಬೋದು, ಇವ್ರ ಕಾಲೇಜ್ ಆಗ್ಬೋದು, ಹೀರೋ ಆಗ್ಬೋದು, ಇವ್ರದ್ದು ಹೆಂಗ್ ನಡೀತದೆ, ಇವತ್ತಿನ ಜನರೇಷನ್ಗೆ ಏನ್ ಕೊಡ್ಬೇಕು ಮೆಸೇಜ್ ಅಂತೂ ಇದೆ. ಸೋಷಿಯಲ್ ಮೀಡಿಯಾ ಆಗ್ಬೋದು, ಈ ಜನ್ರೇಷನಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ, ಎಲ್ಲ ನೋಡಬೇಕು ಜನಗಳೆಲ್ಲ. ಆಶೀರ್ವಾದ.
ಸಾಂಗ್ಸ್ ಎಲ್ಲ ಎಷ್ಟಿದೆ?
ಮೂರು ಸಾಂಗ್ಸ್ ಇದೆ, 8 ಫೈಟ್ಸ್ ಇದ್ದಾವೆ. ಆ್ಯಕ್ಷನ್ ಸಿನಿಮಾ ಆಲ್ಮೋಸ್ಟ್ ಈಗ ಮಂಗಳೂರು ಆಗ್ಬೋದು, ಉಡುಪಿ ಆಗ್ಬೋದು, ಬೆಂಗಳೂರು ಆಗ್ಬೋದು. ಬೆಂಗಳೂರು ಈ ಮೂರು ಜನ ಲೊಕೇಶನಲ್ಲಿ ಇದೆ. ನೆಕ್ಸ್ಟ್ ಟೊಮೆಟೊ ಫಸ್ಟ್ ಸಾಂಗು ರಿಲೀಸ್ ಆಗ್ತಿದೆ. ಎಲ್ಲ ರಿಲೇಟೆಡ್ ಆಗಿ ಇದು ಬರ್ತಿದೆ ನೆಕ್ಸ್ಟ್.
ಕಲಾವಿದರೆಲ್ಲ ಯಾರು?
ಸಕಲ ಅಕ್ಷತ್ ಆಗ್ಬೋದು, ವಿಲನ್ ಆಗ್ಬೋದು, ತುಂಬ ಸ್ವಲ್ಪ ಸೀನಿಯರ್ಸ್ಗಳು ಇದ್ದಾರೆ. ಅದು ಯಾರು ರಿವೀಲ್ ಮಾಡಿಲ್ಲ, ಮುಂದೆ ಮುಂದೆ ರಿವೀಲ್ ಮಾಡ್ಕೊಂಡು ಹೋಗ್ತೀವಿ. ಓಕೆನಾ? ಅದು ವಾಂಟೆಡ್.
ನಮಸ್ತೆ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಮ್ಮ ಮೂವಿದು ಪೋಸ್ಟರ್ ಲಾಂಚ್ ಮಾಡ್ತಾ ಇದ್ದೀವಿ. ಹಬ್ಬದ ದಿನನೇ ಒಂದು ಸ್ಟೆಪ್ ಮುಂದೆ ಹೋಗ್ತಾ ಇದ್ದೀವಿ. ಸೊ ನಮ್ಗೆ ನಿಮ್ಗೆಲ್ಲರ ಸಪೋರ್ಟ್ ಆ್ಯಂಡ್ ಬ್ಲೆಸ್ಸಿಂಗ್ಸ್ ಬೇಕು. ಆ್ಯಂಡ್ ಕಮಿಂಗ್ ಟು ಮೂವಿ ಅಂತ ಬಗ್ಗೆ ಹೇಳ್ಬೇಕಂತಂದ್ರೆ, ಇದು ವಾಂಟೆಡ್ ಅನ್ನೋದು ಒಂದು ಲೇಡಿ ಓರಿಯೆಂಟೆಡ್ ಮೂವಿ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತಾನೆ ಹೇಳ್ಬೋದು. ಸೊ ನಮಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು.
ನಿಮ್ಮ ಪಾತ್ರ ಇದೆಯಾ?
ಹಾ.
ಏನ್ ಮಾಡಿದ್ರಿ?
ನಂದು ಇದರಲ್ಲಿ ಲೀಡ್ ಕ್ಯಾರೆಕ್ಟರ್ ಬಂದು lady oriented movie. So carry on ನನ್ನ ಮೇಲೇನೆ ಆಗುತ್ತೆ ಮೂವಿದು.
ಇನ್ನು ಸಿನಿಮಾ ಬಗ್ಗೆ ಏನಾದ್ರು ಹೇಳೋದು?
ಸಿನಿಮಾ ಬಗ್ಗೆ ಅದೇ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇಟ್ಕೊಂಡು ಬರ್ತಾ ಇದ್ದೀನಿ ಆ್ಯಂಡ್ ಹೆವಿ ವೇಟೇಜ್ ಇದೆ ಆ್ಯಂಡ್ ಒಂದು ಡಿಫ್ರೆಂಟ್ ಕತೆ ಒಟ್ಟಿಗೆನೆ ಬರ್ತಾ ಇದ್ದೀನಿ. ಸೊ ಇವಾಗ ಇರೋ ಪ್ರೆಸೆಂಟ್ ಏನು ರಿಯಾಲಿಟಿ ಇದೆ, ನಡೀತಾ ಇದೆ, ಇದು ಒಂದು ಪೊಲೀಸ್ ಕ್ಯಾರಿ ಮಾಡ್ತಾ ಇರುವಂಥ ಕ್ಯಾರೆಕ್ಟರ್ ಆಗಿರೋದ್ರಿಂದ ಪ್ರೆಸೆಂಟ್ ಏನು ಜನ್ರೇಷನ್ ಅಲ್ಲಿ ನಡೀತಾ ಇದೆ ಆ ರಿಯಾಲಿಟಿನ ತಗೊಂಡು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಬರ್ತಾ ಇದೆ.
ನಮಸ್ತೆ, ನಾನು ಶಿವಮೊಗ್ಗದವನು. ನನ್ನ ಹೆಸರು ಅನ್ಸರ್ ಅಹಮದ್ ಅಂತ. ಈ ವಾಂಟೆಡಲ್ಲಿ ನನಗೆ ಈ ವಾಂಟೆಡಲ್ಲಿ ಮೇನ್ ವಿಲನ್ ಆಗಿ ನನಗೆ ಅವಕಾಶ ಮಾಡಿಕೊಟ್ಟಂಥ ವಿನೋದ್ ಸರ್ ಹಾಗೂ ಅಕ್ಷಿತಾ ಮೇಡಮ್ನವರಿಗೆ ಧನ್ಯವಾದಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಫೈಟ್ ಮಾಸ್ಟರ್ ಆದಂಥ ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಆದಂಥ ತುಂಬ ಅದ್ಭುತವಾಗಿ ಬರ್ತಾ ಇರೋ ಸಿನಿಮಾನಲ್ಲಿ ನಾನು ಒಂದು ದೊಡ್ಡ ಒಂದು ಫೈಟರ್ಸ್ ಆಗಿ ನಾನು ಮಾಡಿದ್ದೀನಿ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ವಾಂಟೆಡ್ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ಟಂಥ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತಂದು. ಈ ವಾಂಟೆಡ್ ಮೂವಿದು ಸ್ವಲ್ಪ ಪೋಸ್ಟಿಂಗ್ ಎಲ್ಲ ಚೆನ್ನಾಗಿದೆ. ಅದು ಹೇಳ್ಬೇಕಂತಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಯಾರು ಒಂದು ಬಿಟ್ಕೊಡೋ ಅಂತ ಮಾತೇ ಇಲ್ಲ. ಯಾಕಂತಂದರೆ ಹಗಲು ರಾತ್ರಿ ತುಂಬ ಕಷ್ಟಪಟ್ಟು ಎಲ್ಲರೂ ಮಾಡಿದ್ದಾರೆ. ಆ ಒಂದು ಇದರಲ್ಲಿ ನಾನು ಸುರೇಶ್ ಅಂತ ಕ್ರೇಜಿ ಲವ್ ಅಲ್ಲಿ ವಿಲನ್ ಆಕ್ಟಿಂಗ್ ಮಾಡಿದ್ದೀನಿ. ಡಿಟೆಕ್ಟಿವ್ನಲ್ಲಿ ಲಾಯರ್ ಜೊತೆ, ಉಪೇಂದ್ರ ವೈಫ್ ಜೊತೆ ಮಾಡಿದ್ದೀನಿ. ಹೀಗೆ ಇದು ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಇದಾಗಲಿ ಅಂತ ಸ್ವಲ್ಪ ಎಲ್ಲರೂ ಇದು ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುಳಾ ಅರಸ್. ವಾಂಟೆಡ್ ಅಂದಂಗೆ ತುಂಬ ಸಸ್ಪೆನ್ಸು ಥ್ರಿಲ್ ಇದೆ ಅಂತ ಅನ್ಸುತ್ತೆ. ಇನ್ನು ನಾವು ಪೋಸ್ಟ್ರು ಕೂಡ ನೋಡಿಲ್ಲ, ನೋಡಬೇಕು. ತುಂಬ ಖುಷಿ ಆಗುತ್ತೆ. ಹೊಸ ತಂಡ, ಹೊಸಬ್ರಿಗೆ ತುಂಬ ಅವಕಾಶಗಳು ಕಮ್ಮಿ ಈಗಿನ ಟೈಮಲ್ಲಿ. ಇವಾಗ ಅವಕಾಶಗಳನ್ನ ಡೈರೆಕ್ಟರ್ ಸರ್ ಮತ್ತೆ ಪ್ರೊಡ್ಯೂಸರ್ ಕೊಡ್ತಿದ್ದಾರೆ ಅಂದ್ರೆ ಅದಕ್ಕೆ ಜೀವಕ್ಕೆ ಪಾತ್ರ ತುಂಬಬೇಕು. ಸೊ ಪಾತ್ರಕ್ಕೆ ಜೀವ ತುಂಬ್ದಾಗ್ಲೇನೆ ನಾವು ಕಲಾವಿದರಾಗಿ ನಾವ್ ಏನ್ ಮಾಡ್ತಿದೀವಿ ಅಂತ ಗೊತ್ತಾಗುತ್ತೆ, ನಮ್ಮನ್ನ ನಾಲ್ಕು ಜನ ಗುರುತಿಸ್ತಾರೆ. ಸೊ ಇದರಿಂದ ವಾಂಟೆಡ್ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಿ. So thank you so much.
Sankranti ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವಾಂಟೆಡ್ ಅಂತ ಸಿನಿಮಾ ಪೋಸ್ಟರ್ ಲಾಂಚ್ ಆಯಿತು. ಈ ಸಿನಿಮಾದಲ್ಲಿ ನಾನು DOP work ಮಾಡ್ತಾ ಇದ್ದೀನಿ. ಸುಮಾರು ಸಿನಿಮಾ ವರ್ಕ್ ಮಾಡಿದೆ ಮತ್ತು ಈ ಸಿನಿಮಾ ವರ್ಕ್ ಮಾಡ್ತಾ ಇದ್ದೆ. ವಿನೋದ್ ಸರ್ ಇದನ್ನು ನನ್ನ ಮೇಲೆ ತುಂಬ ಭಾರ ಹಾಕಿದ್ದಾರೆ. ಅಂದರೆ ಸರ್, ಈ ಸಿನಿಮಾ ನನ್ನ ಕತೆ ಏನು ಅಂದ್ಕೊಂಡಿದ್ದೆ, ಅದು ಎಕ್ಸಿಕ್ಯೂಟ್ ಮಾಡೋದು ಎಲ್ಲ ನಿಮ್ಮ ಕೈಲಿದೆ ಅಂತ.
100% ನಮ್ಮ ವರ್ಕಂತೂ 100% ಎಕ್ಸಿಕ್ಯೂಟ್ ಮಾಡ್ತಾರೆ. ಬಟ್ ಅವ್ರೇನು ಅಂದ್ಕೊಂಡಿರೋ ಅದಕ್ಕಿಂತ ಡಬಲ್ ಡಬಲ್ ಆಗಿ ನಾವು ವರ್ಕ್ ಮಾಡಿ, ಮತ್ತು ಆಡಿಯನ್ಸ್ ಆಗಿ ಒಂದು ಸಿನಿಮಾ ಥಿಯೇಟ್ರಿಗೆ ಬಂದಾಗ ಈ ಹೊಸ ಟೀಮ್ ಅಂತ ಅನ್ಸ್ಬಾರ್ದು. ಈ ಇರೋ ಹಳೆ ಟೀಮ ಮಾಡಿರೋದು ಒಂದು 5-6 ಸಿನಿಮಾ ಆಗಿರ್ಬೋದು, ಒಂದು 10 ಸಿನಿಮಾ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಆ ಥರ ವರ್ಕ್ ಮಾಡಿರೋ ಅಂದ್ಬಿಟ್ಟು ಟೆಕ್ನಿಷಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಟೆಕ್ನಿಷಿಯನ್ಸ್ ಎಲ್ಲ ಇಷ್ಟು ಹೇಳ್ಕೊಟ್ರೆ ಇನ್ನೇನಿದ್ರು ಸಿನಿಮಾ ಏನಿದ್ರು ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತಾರೆ. ಇನ್ನು ನೆಕ್ಸ್ಟ್ ಮಂತ್ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ಸಾಂಗ್ ಶೂಟ್ ಇದೆ, ನೆಕ್ಸ್ಟ್ ಸಾಂಗ್ ಶೂಟ್ ಪ್ರಮೋಷನ್ ಮಾಡ್ತಾ ಇದೆ, ಒಂದೊಂದೇ ಒಂದೊಂದೇ ಅಪ್ಡೇಟ್ ಆಗ್ತಾದೆ.
ಖುಷಿ ಆಗುತ್ತೆ ಇವತ್ತಿನ ದಿವಸ ವಾಂಟೆಡ್ ನಿಜಾಲು ವಿಭಿನ್ನವಾದ ಒಂದು ಟೈಟ್ಲ್. ಯಾಕಂದ್ರೆ ಇವತ್ತು ಕನ್ನಡ ಇಂಡಸ್ಟ್ರಿಗೆ ಹೊಸಬರ ಒಂದು ಪರಿಚಯ ಆಗಬೇಕು, ಅದರಲ್ಲೂ ವಾಂಟೆಡ್ ಅಂತ ಒಂದು ನಿರೀಕ್ಷೆ ಇರುವಂತ ಒಂದು ಟೈಟ್ಲ್. ಯಾಕಂದ್ರೆ ಸಿನಿಮಾ ರಂಗಕ್ಕೆ ಹಲವಾರು ಜನ ಏನು ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ವಾಂಟೆಡ್ ಆಗ್ಬೇಕು. ಯಾಕಂದ್ರೆ ಹೊಸಬರ ಒಂದು ಅಭಿರುಚಿ ಇದೆ ಟೈಟ್ಲಲ್ಲಿ, ಬಹಳ ಖುಷಿ ಆಗುತ್ತೆ. ಅದರಲ್ಲೂ ವಿ ಸರ್ ಪ್ರೊಡಕ್ಷನ್ ಅವರಿಂದ, ಹಾಗೆ ವಿನೋದ್ ಅವರ ಒಂದು ಟೀಮು, ಹಾಗೆ ನಮ್ಮ ಜೀವನ್ ಅವರು, ನಾನು ಒಂದು ಸಿನಿಮಾಗೆ ನಾಯಕ ನಟಾಗಿ ಕುರಿಕಾಯನು ಅಂತ ಮಾಡ್ತಾ ಇದ್ದೀನಿ. ನಾನು ಅವರ ಸಿನಿಮಾಗೆ ನೋಡಿ ಕಲಾವಿದರಾಗಿ ಇನ್ನೊಂದು ಸಿನಿಮಾಗೆ ನಾವು ಬಂದು ಆಶೀರ್ವಾದ ಮಾಡ್ತಾ ಇದೀವಿ. ಯಾಕಂದ್ರೆ ಒಂದು ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಒಂದು ಹೊಸ ತಂಡ ಬೆಳಿಬೇಕು. ಹೊಸಬರು ಇವತ್ತಿನ ದಿವಸ ಏನೋ ಒಂದು ಮುಂದಿನ ಒಂದು ಆಲೋಚನೆ ಇಟ್ಕೊಂಡಿರ್ತಾರೆ, ಮುಂದಿನ ಒಂದು ಆಸೆ ಇಟ್ಕೊಂಡಿರ್ತಾರೆ. ಆ ಒಂದು ಆಸೆನ ಈಡೇರಿಸಬೇಕು ಅಂತ ನಾವೆಲ್ಲ ಸ್ನೇಹಿತರು ಸೇರಿ ಆ ಒಂದು ವಾಂಟೆಡ್ ಅಂತ ಸಿನಿಮಾಗೆ ಶುಭ ಕೋರಲು ಬಂದಿದ್ದೀರಿ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಹಾಗೆ ಮಾಧ್ಯಮ ಮಿತ್ರರು ತಾವೆಲ್ಲರೂ ಅಷ್ಟೇ, ಏನು ಇವತ್ತು ಹೊಸಬರನ್ನ ಒಂದು ಸಿನಿಮಾನ ನೀವೆಲ್ಲರೂ ಪ್ರೋತ್ಸಾಹಿಸಿ ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ಏನೊಂದು ಇವತ್ತಿನ ದಿವಸ ಇವತ್ತು ನೋಡಿ, ಇವತ್ತು ಕನ್ನಡ ಇಂಡಸ್ಟ್ರಿ ಇವತ್ತು ಉತ್ತಮ ಮಟ್ಟದಲ್ಲಿದೆ. ಇವತ್ತು ಕಾಂತಾರ 2 ಬೇರೆ ಒಳ್ಳೆ ನಿರೀಕ್ಷೆ ಇದೆ. ಅದೇ ರೀತಿ ವಾಂಟೆಡ್ ಒಳ್ಳೆ ನಿರೀಕ್ಷೆಯಲ್ಲಿ ಬರ್ಲಿ ಬರೋ ವರ್ಷದಲ್ಲಿ, ಈ ವರ್ಷ ಎಂಡಲ್ಲಿ ಅಂತ ಹೇಳೋ ಮೂಲಕ ನಾವು ಬಂದಿದ್ದಂತ ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ಲರಿಗೂ ಶುಭಾಶಯ ಕೋರುತ್ತಾ ಈ ಸಿನಿಮಾ ಆದಷ್ಟು ಬೇಗ ಶತದಿನೋತ್ಸವ ಆಚರಿಸ್ಲಿ ಅಂತ ಕೇಳ್ಕೊಂತ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಂಕ್ಷ ಅಂತೇಳಿ. ವಾಂಟೆಡ್ ಮೂವಿಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ವಿನಯ್ ಸರ್ ನನಗೆ ಅವಕಾಶ ಕೊಟ್ಟಿದ್ದು. ಈ ವಿನಯ್ ಸರ್ ಜೊತೆ ವರ್ಕ್ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಸೊ ನಿಮ್ಮ ಆಶೀರ್ವಾದ ನಮಗೂ ಬೇಕು. ಸೊ ಅವ್ರ ಕಡೆ ಅವರೊಂದು ಡೈರೆಕ್ಷನಲ್ಲಿ ನಾನು ಮಾಡ್ತಿದ್ದಕ್ಕೆ ತುಂಬ ಸಂತೋಷ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ನಮ್ಮ ವಾಂಟೆಡ್ ಮೂವಿ ಲಾಂಚ್ ಆಗ್ತಾ ಇದೆ. ಬಟ್ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ನಾನು ಪ್ರೆಸ್ ರಿಪೋರ್ಟರ್ ಆಗಿ ಈ ಮೂವಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಈ ಪಾತ್ರಕ್ಕೆ ಜೀವ ತುಂಬ್ತೀನಿ ಅನ್ನೋ ನಂಬಿಕೆ, ಕಾನ್ಫಿಡೆಂಟ್ ತುಂಬಾ ಇದೆ. ಆ್ಯಕ್ಚುಲಿ ನಾನು ಈ ಥ್ಯಾಂಕ್ಸನ್ನು ವಿನೋದ್ ಸರ್ಗೆ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರವನ್ನು ಕೊಟ್ಟಿದ್ದಾರೆ ವಿನೋದ್ ಸರ್. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಹಾಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ, ಸಹಕಾರ ಎಲ್ಲ ಇರಬೇಕು. ಮುಂದೆ ಒಳ್ಳೊಳ್ಳೆ ಮೂವಿನಲ್ಲಿ ನನಗೆ ಚಾನ್ಸ್ ಸಿಗ್ಬೇಕಂತ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. Thank you.
ನಮಸ್ಕಾರ, ನನ್ನ ಹೆಸರು ಗಜೇಂದ್ರ ಅಂತ. ನಾನು ಈ ಪಾತ್ರದಲ್ಲಿ ಈ ಜನ್ರೇಷನಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಯಾವ ಥರ ಆಗುತ್ತೆ ಅನ್ನೋದು ನಂದೊಂದು ಪಾತ್ರ.
ಈ ಪಾತ್ರಕ್ಕೆ ನಾನು ಜೀವ ತುಂಬ್ತೀನಿ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ನಾನು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಕಾನ್ಫಿಡೆಂಟ್ ನನಗಿದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಹ್ಯಾಪಿ ಸಂಕ್ರಾಂತಿ. ಈ ವಾಂಟೆಡ್ ಮೂವಿನಲ್ಲಿ ನನಗೆ ಅವಕಾಶ ಕೊಟ್ಟಿದ್ದು ವಿನೋದ್ ಸರ್. ಸರ್ ಅನ್ನೋದಕ್ಕಿಂತ ನನ್ನ ಮಗ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರು ನನಗೆ ಅಮ್ಮ ಅಂತಲೇ ಹೇಳ್ತಾರೆ. ಇದು ಮೊದಲನೇ ಅವಕಾಶ ನನಗೆ. ತುಂಬ ಫಸ್ಟು ಮೊದಲಿಂದಲೂ ತುಂಬ ವರ್ಷದಿಂದ ನನಗೆ ಒಂದು ಕನಸಿತ್ತು, ಈಗ ನನಸಾಗ್ತಾ ಇದೆ. ಹಾಗಾಗಿ ಈ ಮೂವಿನಲ್ಲಿ ಬೆಳಿಬೇಕು ಅಂತ ಅಂದ್ಕೊಂಡು ಆಸೆ ಪಟ್ಟಿದ್ದೀನಿ. ಆಸೆ ಈಡೇರುತ್ತೆ ಅಂತಲೂ ತಿಳ್ಕೊಂಡಿದ್ದೀನಿ. ನಿಮ್ಮೆಲ್ಲ ಪ್ರೋತ್ಸಾಹ ನಮಗೆ ಬೇಕು, ಸಹಕರಿಸಿ. ಇನ್ನೂ ಹೊಸೊಬ್ರಿಗೆ ಪಾತ್ರದಲ್ಲಿ ನಾನು ಲೇಡಿ ಕಾನ್ಸ್ಟೇಬಲ್ ಆಗಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಬೆಳೆಸ್ಬೇಕು ಎಲ್ಲ. Thank you so much.
Sir ನಮಸ್ತೆ, ನಾನು ಸೈಕ್ ಸೂರಿ ಅಂತ ಫೈಟ್ ಮಾಸ್ಟರು. ಮತ್ತೆ ಈಗ ವಾಂಟೆಡ್ ಅಂತ ಒಂದು ಹೊಸ ಪಿಕ್ಚರು ಮಾಡ್ತಾ ಇದ್ದೀವಿ. ಸಿನಿಮಾಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಬಯಸ್ತಾ ಇದ್ದೀನಿ. ಬಟ್ ಎಲ್ಲರೂ ನಮ್ಮ ಕನ್ನಡ ಜನ ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ ರಿಲೀಸ್ ಆದಾಗ ಸಪೋರ್ಟ್ ಮಾಡಿ ಹೊಸಬ್ರಿಗೆ ಅಂತ ಕೇಳ್ಕೊಂತ ಇದ್ದೀನಿ. ಧನ್ಯವಾದ ಸರ್. 4 ಫೈಟ್ ಇದೆ, ಇನ್ನು 3 ಬಿಟ್ಟೈತೆ, ಟೋಟಲ್ 8 ಇರತ್ತೆ. 8 ಇರತ್ತೆ, 4 ಫೈಟು 4 ಬಿಟ್ಟುಗಳಿರುತ್ತೆ ಚಿಕ್ಕ ಚಿಕ್ಕದು. ಟೋಟಲ್ ಆಗಿ 8 ಇರತ್ತೆ ಸರ್.